ಮೊದಲನೇ ಪ್ರಶ್ನೆ, ಯಾವ ಆಹಾರ ಮೊಡವೆಗೆ ಕಾರಣವಾಗುತ್ತವೆ? A chocolate, B chapati, C chicken, D ಜೇನುತುಪ್ಪ. ಉತ್ತರ ಎ ಚಾಕ್ಲೇಟ್. ಎರಡನೇ ಪ್ರಶ್ನೆ, ತುರಿಕೆ ಹಾಗೂ ದದ್ದು ಸಮಸ್ಯೆಯನ್ನು ಗುಣಪಡಿಸುವ ಪದಾರ್ಥ ಯಾವುದು? ಎ ಅಲೋವೆರಾ, ಬಿ ತೆಂಗಿನ ಎಣ್ಣೆ, ಸಿ ಉಪ್ಪು, ಡಿ ಬೇವಿನ ಎಲೆ. ಉತ್ತರ ಎ ಅಲೋವೆರಾ. ಮೂರನೇ ಪ್ರಶ್ನೆ, ಒಂದು ಗ್ರಾಂ ಚಿನ್ನವನ್ನು ಎಷ್ಟು ಉದ್ದದವರೆಗೆ ಮಾಡಬಹುದು? ಎ ಮೂರು ಕಿಲೋಮೀಟರ್, ಬಿ ಎರಡು ಕಿಲೋಮೀಟರ್, ಸಿ ನಾಲ್ಕು ಕಿಲೋಮೀಟರ್, ಡಿ ಒಂದು ಕಿಲೋಮೀಟರ್. ಉತ್ತರ ಬಿ ಎರಡು ಕಿಲೋಮೀಟರ್. ನಾಲ್ಕನೇ ಪ್ರಶ್ನೆ, ಟೊಮೆಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಕ್ಷವಾತ. ಉತ್ತರ ಬಿ ಕ್ಯಾನ್ಸರ್. ಐದನೇ ಪ್ರಶ್ನೆ, ಶುಗರ್ ಕಾಯಿಲೆಯನ್ನು ತಡೆಗಟ್ಟಲು ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಕುಂಬಳಕಾಯಿ, ಬಿ ಹೂಕೋಸು, ಸಿ ಆಲೂಗಡ್ಡೆ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಆರನೇ ಪ್ರಶ್ನೆ, ಪಾದದ ಉರಿಯೂತವನ್ನು ಕಡಿಮೆ ಮಾಡಲು ಯಾವುದು ಸಹಾಯಕಾರಿ? ಎ ಮೆಹಂದಿ ಎಲೆ, ಬಿ ಬೇವು, ಸಿ ಈರುಳ್ಳಿ, ಡಿ ಅರಶಿಣ. ಉತ್ತರ ಎ ಮೆಹಂದಿ ಎಲೆ. ಏಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ರೈಲು ಮಾರ್ಗ ಇಲ್ಲದ ಜಿಲ್ಲೆ ಯಾವುದು? A Hassan, B Kodagu, C Dharwad, D Bidar. ಉತ್ತರ ಬಿ ಕೊಡಗು. ಎಂಟನೇ ಪ್ರಶ್ನೆ, ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಒಂಬತ್ತನೇ ಪ್ರಶ್ನೆ, ವೈದ್ಯರ ಸಂಪರ್ಕವನ್ನು ಕಡಿಮೆ ಮಾಡಲು ದಿನಕ್ಕೊಂದು ಯಾವ ಹಣ್ಣನ್ನು ತಿನ್ನಬೇಕು? ಎ ಸೇಬು, ಬಿ ಕಿತ್ತಾಳೆ, ಸಿ ದಾಳಿಂಬೆ, ಡಿ ಮೋಸಂಬಿ. ಉತ್ತರ ಎ ಸೇಬು. ಹತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ಹೆಚ್ಚಾಗಿರುವ ಕೊಬ್ಬು ಕರಗುತ್ತದೆ? ಎ ಅವಕಾಡೊ, ಬಿ ಪಪ್ಪಾಯಿ ಹಣ್ಣು, ಸಿ ಸೇಬು ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ಹನ್ನೊಂದನೇ ಪ್ರಶ್ನೆ, ಪ್ರತಿದಿನ ವಾಲ್ನಟ್ ತಿನ್ನುವುದರಿಂದ ಯಾವುದು ವೇಗವಾಗಿ ಬೆಳೆಯುತ್ತದೆ? ಎ ವೀರ್ಯ, ಬಿ ದೃಷ್ಟಿ, ಸಿ ಬೌದ್ಧಿಕ ಶಕ್ತಿ, ಡಿ ನೆನಪಿನ ಶಕ್ತಿ.
ಉತ್ತರ ಮೇಲಿನ ಎಲ್ಲವೂ. ಹನ್ನೆರಡನೇ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಹಲ್ಲು ನೋವು ಶುದ್ಧವಾಗುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, ಸಿ ಸೋಯಾಬೀನ್, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಹದಿಮೂರನೇ ಪ್ರಶ್ನೆ, ಹೃದಯಾಘಾತವನ್ನು ತಡೆಯುವ ತರಕಾರಿ ಯಾವುದು? ಎ ಆಲೂಗಡ್ಡೆ, ಬಿ ಕ್ಯಾಪ್ಸಿಕಂ, ಸಿ ಈರುಳ್ಳಿ, ಡಿ ಬೆಂಡೆಕಾಯಿ. ಉತ್ತರ ಬಿ ಕ್ಯಾಪ್ಸಿಕಂ. ಹದಿನಾಲ್ಕನೇ ಪ್ರಶ್ನೆ, ಗರ್ಭ ಧರಿಸುವ ಏಕೈಕ ಪುರುಷ ಜೀವಿ ಯಾವುದು? ಎ ಸಮುದ್ರ ಕುದುರೆ, ಬಿ ಗೂಬೆ, ಸಿ ಕತ್ತೆ, ಡಿ ಡಾಲ್ಫಿನ್. ಉತ್ತರ ಎ ಸಮುದ್ರ ಕುದುರೆ. ಹದಿನೈದನೇ ಪ್ರಶ್ನೆ, ಯಾವ ಹಕ್ಕಿ ಹಸಿರು ಮೆಣಸಿನಕಾಯಿಗಳನ್ನು ಬಹಳ ಆಸಕ್ತಿಯಿಂದ ತಿನ್ನುತ್ತದೆ? ಎ ಗಿಳಿ, ಬಿ ನವಿಲು, ಸಿ ಗುಬ್ಬಚ್ಚಿ, ಡಿ ಉಷ್ಣಪಕ್ಷಿ. ಉತ್ತರ ಎ ಗಿಳಿ.
ನಿಮಗೆ ಯಕೃತ್ತಿನ ಸಮಸ್ಯೆ ಇದೆ ಎಂದು ನಿಮಗೆ ತಿಳಿಸುವ ಲಕ್ಷಣ ಯಾವ್ಯಾವು? ಎ ಚರ್ಮ ತುರಿಕೆ, ಬಿ ವಾಕರಿಕೆ, ಸಿ ನಿರಂತರ ದಣಿವು, ಡಿ ಕಣ್ಣುಗಳ ಬಿಳಿ ಬಣ್ಣ. ಉತ್ತರ ಮೇಲಿನ ಎಲ್ಲವೂ. ಫ್ಲಿಪ್ಕಾರ್ಟ್ ಯಾವ ದೇಶದ ಕಂಪನಿಯಾಗಿದೆ? A China, B America, C Sri Lanka, D Bharat. ಉತ್ತರ ಡಿ ಭಾರತ. ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Bhutan, B Japan, C Bangladesh, D Sri Lanka. ಉತ್ತರ ಎ ಭೂತಾನ್. ಯಾವ ಪ್ರಾಣಿಯನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತದೆ? ಎ ಆನೆ, ಬಿ ಸಿಂಹ, ಸಿ ನರಿ, ಡಿ ಹುಲಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ವಯಸ್ಸಿನಲ್ಲಿ ಮಾನವನ ಎತ್ತರವು ಬೆಳೆಯುವುದನ್ನು ನಿಲ್ಲಿಸುತ್ತದೆ? ಎ ಮೂವತ್ತು ವರ್ಷಗಳು, ಬಿ ನಲವತ್ತು ವರ್ಷಗಳು, ಸಿ ಐವತ್ತು ವರ್ಷಗಳು, ಡಿ ಅರವತ್ತು ವರ್ಷಗಳು. ಉತ್ತರ ಬಿ ನಲವತ್ತು ವರ್ಷಗಳು. ವಿಶ್ವದ ಕೊನೆಯ ರಸ್ತೆ ಯಾವ ದೇಶದಲ್ಲಿದೆ? A Norway, B Switzerland, C Canada, D Singapore.
ಉತ್ತರ ಎ ನಾರ್ವೆ. ಚಳಿಗಾಲದಲ್ಲಿ ಗಂಟಲು ನೋವು ಕಡಿಮೆ ಮಾಡುವುದು ಯಾವುದು? ಎ ಜೇನು, ಬಿ ಕಪ್ಪು ಜೀರಿಗೆ, ಸಿ ದಾಲ್ಚಿನ್ನಿ, ಡಿ ಲವಂಗಗಳು. ಉತ್ತರ ಡಿ ಲವಂಗಗಳು. ಯಾವ ಎಲೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ? ಎ ತುಳಸಿ ಎಲೆ, ಬಿ ನುಗ್ಗೆ ಸೊಪ್ಪು, ಸಿ ಕೊತ್ತಂಬರಿ ಸೊಪ್ಪು, ಡಿ ಪುದೀನ ಎಲೆ. ಉತ್ತರ ಡಿ ಪುದೀನ ಎಲೆ. ಯಾವ ಎಲೆಗಳನ್ನು ತಿನ್ನುವುದರಿಂದ ನಮ್ಮ ಮೂತ್ರಪಿಂಡಗಳನ್ನು ಸ್ವಚ್ಛಗೊಳಿಸುವುದು? ಎ ನುಗ್ಗೆ ಸೊಪ್ಪು, ಬಿ ನಿಂಬೆ ಎಲೆಗಳು, ಸಿ ಪುದೀನ ಎಲೆಗಳು, ಡಿ ಕೊತ್ತಂಬರಿ ಸೊಪ್ಪು. ಉತ್ತರ ಡಿ ಕೊತ್ತಂಬರಿ ಸೊಪ್ಪು. ಹುಟ್ಟಿನಿಂದ ಸಾಯುವವರೆಗೂ ಯಾವ ಪ್ರಾಣಿ ಕಣ್ಣು ಮುಚ್ಚುವುದಿಲ್ಲ? ಎ ಹಾವು, ಬಿ ಕಪ್ಪೆ, ಸಿ ಆಮೆ, ಡಿ ಮೀನು. ಉತ್ತರ ಡಿ ಮೀನು. ಯಾವ ಗಿಡವಿದ್ದರೆ ಮನೆಯ ಸುತ್ತ ಹಾವುಗಳು ಸುಳಿಯುವುದಿಲ್ಲ? ಎ ಶ್ರೀಗಂಧದ ಗಿಡ, ಬಿ ಸರ್ಪಗಂಧ ಗಿಡ, ಸಿ ಸೇವಂತಿ ಗಿಡ, ಡಿ ಸ್ನೇಕ್ ಪ್ಲಾಂಟ್. ಉತ್ತರ ಡಿ ಸ್ನೇಕ್ ಪ್ಲಾಂಟ್. ಮುಸ್ಲಿಮರಿದ್ದಾರೆ, ಆದರೆ ಇಡೀ ದೇಶದಲ್ಲಿ ಒಂದೇ ಒಂದು ಮಸೀದಿ ಇಲ್ಲ. A Bhutan, B China, C Nepal, D Myanmar. ಉತ್ತರ ಎ ಭೂತಾನ್. ಭಾರತೀಯರು ಹೆಚ್ಚಾಗಿ ತಿನ್ನುವ ಹಣ್ಣು ಯಾವುದು? ಎ ಮಾವು, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಅನಾನಸ್. ಉತ್ತರ ಎ ಮಾವು. ಭಾರತದಲ್ಲಿ ಸಿಹಿಯಾದ ಹಣ್ಣು ಯಾವುದು? ಎ ಅನಾನಸ್, ಬಿ ಸೇಬು, ಸಿ ಕಲ್ಲಂಗಡಿ, ಡಿ ಮಾವು. ಉತ್ತರ ಡಿ ಮಾವು ಅಥವಾ ಮಾವಿನ ಹಣ್ಣು. ಮನುಷ್ಯ ಎಂದಿಗೂ ಕೂದಲು ಕಟ್ ಮಾಡದೇ ಇದ್ದರೆ ಎಷ್ಟು ಉದ್ದ ಬೆಳೆಯುತ್ತದೆ? ಎ ಒಂಬೈನೂರು ಕಿಲೋಮೀಟರ್, ಬಿ ಆರುನೂರು ಕಿಲೋಮೀಟರ್, ಸಿ ಐನೂರು ಕಿಲೋಮೀಟರ್, ಡಿ ಏಳ್ನೂರು ಕಿಲೋಮೀಟರ್. ಉತ್ತರ ಎ ಒಂಬೈನೂರು ಕಿಲೋಮೀಟರ್. ರಾತ್ರಿ ಮಲಗುವ ಮುನ್ನ ಎಷ್ಟು ಸಮಯ ನೀರು ಕುಡಿಯಬೇಕು? ಎ ಹತ್ತು ನಿಮಿಷಗಳು, ಬಿ ಇಪ್ಪತ್ತು ನಿಮಿಷಗಳು, ಸಿ ಮೂವತ್ತು ನಿಮಿಷಗಳು, ಡಿ ನಲವತ್ತು ನಿಮಿಷಗಳು.
ಉತ್ತರ ಡಿ ನಲವತ್ತು ನಿಮಿಷಗಳು. ದೇಹದಲ್ಲಿ ವಿಟಮಿನ್ ಎ ಕೊರತೆಯು ಯಾವ ಕಾಯಿಲೆಗೆ ಕಾರಣವಾಗುತ್ತದೆ? ಎ ಕೂದಲು ಉದುರುವಿಕೆ, ಬಿ ಪಾರ್ಶ್ವವಾಯು, ಸಿ ಮೊಡವೆ, ಡಿ ರಾತ್ರಿ ಕುರುಡುತನ. ಉತ್ತರ ಡಿ ರಾತ್ರಿ ಕುರುಡುತನ. ಲೀಚಿ ಹಣ್ಣು ತಿಂದ ನಂತರ ಯಾವ ಆಹಾರ ತಿಂದರೆ ಆರೋಗ್ಯಕ್ಕೆ ಹಾನಿಕರ? ಎ ಅಕ್ಕಿ, ಬಿ ಬಾಳೆಹಣ್ಣು, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಡಿ ಹಾಲು. ಚಹಾದೊಂದಿಗೆ ಯಾವುದು ಹೆಚ್ಚು ತಿನ್ನುವುದು ಯಕೃತ್ತಿಗೆ ಹಾನಿಕರವಾಗುತ್ತದೆ? ಎ ನೀರು, ಬಿ ಸಕ್ಕರೆ, ಸಿ ಬಿಸ್ಕೆಟ್ಗಳು, ಡಿ ಬ್ರೆಡ್. ಉತ್ತರ ಬಿ ಸಕ್ಕರೆ. ನಮ್ಮ ದೇಹದ ಯಾವ ಭಾಗವು ಗಾಳಿಯಿಂದ ನೇರವಾಗಿ ಆಮ್ಲಜನಕವನ್ನು ಪಡೆಯುತ್ತದೆ? ಎ ಮೂಗು, ಬಿ ಮುಖ, ಸಿ ಶ್ವಾಸಕೋಶ, ಡಿ ಕಣ್ಣಿನ ಕಾರ್ನಿಯ. ಉತ್ತರ ಡಿ ಕಣ್ಣಿನ ಕಾರ್ನಿಯ.